ಓನರ್ ಅಲ್ದೆ ಇದ್ದವ್ನು ಮಾರೋದ್ ಹೆಂಗೆ? ನೀವು ನನಗೆ vidhanasoudha ಮಾರ್ದಂಗೆ ನಾನು ಅದನ್ನ ಕೊಂಡ್ಕೊಂಡಂಗೆ ಸಾಧ್ಯವಾ? ಮತ್ತೆ ಯಾರು ಓನರ್ ಅಲ್ವಾ ಅವ್ರ ಹತ್ರ ಕೊಂಡ್ಕೊಂಡ್ಬಿಟ್ಟು ನೀವು ಆಮೇಲೆ ಗಲಾಟೆ ಮಾಡಿದ್ರೆ ಹೆಂಗಾಗುತ್ತೆ? ಒಂದೊಂದ್ ಎಕರೆಗೆ ಈಗ ಅಲ್ಲಿ ಮೂವತ್ ಲಕ್ಷ, ನಲ್ವತ್ ಲಕ್ಷ, ಐವತ್ ಲಕ್ಷ ಇದೆ. ಏನ್ ನಿಮ್ ಬಸಮ್ಮ ಏನಾಗ್ಬೇಕು ಗೌಡ್ರ ಸಿದ್ದಪ್ಪಂಗೆ? ಸೊಸೆನೆ ಎಲ್ಲಿದೆ ಹಂಗಂತ? ಅಷ್ಟೇ ಅವ್ರು ತಗೋಬೇಕಾಗಿತ್ತು ಆಕ್ಷನ್. ಏನ್ ಮಾಡಕ್ ಬರುತ್ತೆ? ಅವ್ರ ಅವ್ರ ಜೀವಿತ ಕಾಲದಲ್ಲಿ ಅವ್ರು ತಗೊಳ್ಳಿಲ್ವಲ್ಲ. ಆಯ್ತಪ್ಪ, ಎಂಜಾಯಿಂಗ್ ಬೇರೆ ಪ್ರಶ್ನೆ. ಯಾರು ಕಾಮನ್ ಪ್ರಿಪಾಸಿಟರ್ಸ್ ಹೇಳಿ. ಖಾತೆ ಎಲ್ಲ ನಡೆಯೋದಿಲ್ಲ. ಅವಳಿಗೆ ಏನಾದ್ರು ಕೊಟ್ಬಿಡ್ತೀರ ನೋಡಿ ಮಾದೇವಮ್ಮಂಗೆ, ನಿಮ್ ಸಿಸ್ಟ್ರಿಗೆ ಕೊಟ್ರೆ ಮ್ಯಾಟ್ರ್ ಮುಗ್ದೋಗುತ್ತೆ. ಇಲ್ಲೇ ಕರ್ಸಿ ಕ್ಲೋಸ್ ಮಾಡ್ಕೊಡ್ತೀನಿ. ನೀವು ಕೊಂಡ್ಕೊಂಡಿದ್ದೀರಿ, ಕೊಂಡ್ಕೊಂಡಿರೋ ಪೋರ್ಷನ್ ಏಯ್ಟಿ ಬಾರ್ ಒನ್ ಅಲ್ಲಿ ನಾಲ್ಕು ಎಕರೆ ಚಿಲ್ಲರೆ ಇದೆ, ಫಿಫ್ಟಿ ಸೆವೆನ್ ಬಾರ್ ಟೂ ನಲ್ಲೂ ಆರು ಎಕರೆ ಇದೆ, ಆಮೇಲೆ ಟ್ವೆಂಟಿ ಒನ್ ಬಾರ್ ಸಿಕ್ಸ್ ಅಲ್ಲೂ ಇದೆ. ಅವು ಮೂರ್ ಪ್ರಾಪರ್ಟಿ ಕೊಂಡ್ಕೊಂಡಿರೋದ್ರಿಂದ ಸ್ವಲ್ಪ ಏನ್ ಬೇಕೋ ಕಾಂಟ್ರಿಬ್ಯೂಷನ್ ಮಾಡಿಸ್ಬಿಟ್ರೆ Mahadevamma satisfied, matter ends there. Mahadevamma is none other than your sister. So ultimately Siddappa Siddabasappa ಬಸಮ್ಮಂಗ್ ಮಕ್ಳಿರ್ಲಿಲ್ಲ. ಮಹಾದೇವಮ್ಮ ಮಕ್ಳಿದ್ರೆ ಅವ್ರು ಕೊಡ್ಲಿಲ್ವಾ? ಅವ್ರ ಮಕ್ಕಳನ್ನ ಪಾರ್ಟಿನೇ ಮಾಡಿಲ್ವಲ್ಲ ಇವರು. ಏನಾಯ್ತು? ಅದನ್ನೇ that's exactly the reason. ಅದಕ್ಕೆ ಆ ಆ, ಬ- ಭಾವನ್ ಮಗಳನ್ನ ಪ್ರೀತಿಯಿಂದ ನೋಡ್ಕೊಂಡು ಅವ್ರಿಗೆ ವಿಲ್ ಮಾಡಿದ್ದಾರೆ ಅಂತ. So the only person now remaining claim is Mahadevamma. If you satisfy her by paying some casualty, matter ends there. ಬೇಕು ಅಂದ್ರೆ ಹೇಳಿ, ಒಂದ್ ಡೇಟಿಗೆ ಇಡ್ತೀನಿ, ಕರ್ಸಿ. ಹಂಗಾರೆ ನಿಧಾನಕ್ಕಾಗ್ಲಿ ಬಿಡಿ, ಗೋಡ ಹೈ ಮೈದಾನ. ಇವತ್ತಲ್ಲ ನಾಳೆ ವಾಪಸ್ ಕೊಡ್ಬೇಕಾಗತ್ತೆ ನೀವು. ಇಲ್ಲ ಡಿಕ್ರಿ ಮಾಡ್ಬಿಡ್ಲಾ ಹರ್ ಹಾಫ್ ಶೇರ್ ಅಂತ? ಅಲ್ಲ, ಡಿಕ್ರಿ ಮಾಡ್ಬಿಡ್ತೀನಿ ಬಿಡಿ. Absolutely Ramachandrappa did not have any right, title or interest to alienate the property in favour of D three, D four, D ten, D eight. Therefore, such alienations are held to be bad and uh, it will not bind the rights of the Mahadevamma. She can proceed and then obtain those properties from there ಅಂತ ಬರ್ಕೊಂಬಿಡ್ಲಾ? ಮತ್ತೆ ಕರ್ಸಲ್ಲ ಅಂದ್ರೆ ಏನೋ ಕರೆಸ್ತೀನಿ ಅಂದ್ರೆ ಬರಲ್ಲ ಅಂತೀರಾ ನೀವು? ಡಿಕ್ರಿ ಮಾಡ್ತೀನಿ ಅಂದ್ರೆ ಡಿಕ್ಟೇಟ್ ಮಾಡ್ತೀನಿ ಜಜ್ಮೆಂಟ್. ಮತ್ತೆ ಯಾ ಯಾರು ಓನರ್ ಅಲ್ವಾ ಅವ್ರ ಹತ್ರ ಕೊಂಡ್ಕೊಂಡ್ಬಿಟ್ಟು ನೀವು ಆಮೇಲೆ ಗಲಾಟೆ ಮಾಡಿದ್ರೆ ಹೆಂಗಾಗುತ್ತೆ? You purchase the property from a person who is not the owner of the property. Set aside ಮಾಡ್ಬಿಟ್ರೆ ಆಯ್ತು ಅಷ್ಟೇನೆ. ಅದನ್ನ ಟ್ರಯಲ್ ಕೋರ್ಟ್ನವ್ರು ನೋಡಿಲ್ಲ, ಮಾಡಿಲ್ಲ. When do get your client? L knees D ten ಕೊಡು, ಚೀಟಿ ಕೊಡು. ಅದಕ್ಕೆ ಇನ್ಯಾಕೆ ಇನ್ನೊಂದು ಹತ್ತು ವರ್ಷ ಇರ್ಬೇಕಿಲ್ಲಿ?
You get D three, D ten and D eight. When are you going to get? ಅದ್ ಮೂರ್ ಅವ್ರ ಮೂರ್ ಜನನೇ ಆ ಮೂರ್ ಪ್ರಾಪರ್ಟಿ ಕೊಂಡ್ಕೊಂಡಿರೋದು as per exhibit P two. Alienated by Ramappa, Ramachandrappa, being the son of Ramappa, whereas the property has fallen to the share of his uncle Siddhbasappa. He had no right to alienate, especially when Basamma was alive. ಈಗಲೇ ಬರಿ ಅಂದ್ರೆ ಬರಿತೀನಿ. ಆ ಮೂರ್ ಪ್ರಾಪರ್ಟಿಗೆ ಹೋಗುತ್ತೆ, ಇನ್ನೆರಡು ಪ್ರಾಪರ್ಟಿಗೆ ಇಲ್ಲ. ಮೂರ್ ಪ್ರಾಪರ್ಟಿಗೆ ಡಿಕ್ರಿ ಬರಿತೀನಿ. ಅವೆಲ್ಲ ಕಥೆನೇ ಕೇಳ್ಬೇಡಿ. ವೀಕ್ ಆಫ್ಟರ್ ನೆಕ್ಸ್ಟ್ ಡಿಸೆಂಬರ್ ರಜಾ. ಈಗ ಈಗ ಡಿಕ್ಟೇಷನ್ ತಗೊಳ್ಳಿ, ಬರೀ ಹಾರ್ಡ್ ಫೈನಲ್ ಬರ್ದ್ಬೇಡ ಬಿಡಿ. ಇವು ಮೂರು ಏಲಿನೇಷನ್ ಬರಿತಾ ಇದ್ದೀನಿ ಜಜ್ಮೆಂಟ್. ನೀವು ಕರ್ತೀನಿ ಅಂದ್ರೆ ಉಂಟು ಮಧ್ಯಾಹ್ನಕ್ಕೆ. ಯಾಕೆ ಇವತ್ತು ಒಳ್ಳೆ ದಿನ ಅಲ್ವೇನು? ಫೋನ್ ಮಾಡಿದ್ರೆ ಬರ್ತಾರೆ, ಕೊಡ್ತೀರಾ ಮೂರ್ ಪ್ರಾಪರ್ಟಿ ದುಡ್ಡು ಅಂತ ಹೇಳಿದ್ರೆ ಮಹಾದೇವಮ್ಮಂಗೆ ಕೊಡ್ತೀನಿ ಅಂತಾರೆ. ಇಲ್ಲಾಂದ್ರೆ ಪ್ರಾಪರ್ಟಿ ಹೋಗುತ್ತೆ ಮಹಾದೇವಮ್ಮಂಗೆ ಪೂರ್ತಿ, ನೀವು ಮಾಡಿರೋದೆಲ್ಲ ಬೆಳೆ ಎಲ್ಲಾನು ಅವ್ರು ತಿನ್ಕೊಂಡು ಹೋಗ್ತಾರೆ ಅಂತ ಹೇಳಿದ್ರೆ ಮಧ್ಯಾಹ್ನ ಕೊಡ್ ಬರ್ತಾರೆ. ಆ ಬಿಲ್ ಏನ್ ಬೇಕಾಗಿಲ್ಲ, ನೀವು ರಾಮಚಂದ್ರಪ್ಪನ ಏಲಿನೇಷನ್ ಕಿತ್ತಾಕ್ತೀನಿ, ಆಮೇಲೆ ಏನ್ ಬೇಕಾದ್ರೆ ಮಾಡ್ಕೊಳ್ಳಿ. ರಾಮಚಂದ್ರಪ್ಪ ಇವ್ರ ಮೂರ್ ಜನಕ್ಕೆ ಮಾಡಿದಾರಲ್ಲ ಏಲಿನೇಷನ್, ಅದನ್ನ ಕಿತ್ತಾಕ್ತೀನಿ. ನೀವು ಕ- ನಿಮ್ sale deed void ab initio because he's not the owner. Owner ಅಲ್ದೆ ಇದ್ದವ್ನು ಮಾರೋದ್ ಹೆಂಗೆ? ನೀವು ನನಗೆ vidhanasoudha ಮಾರ್ದಂಗೆ ನಾನು ಅದನ್ನ ಕೊಂಡ್ಕೊಂಡಂಗೆ ಸಾಧ್ಯವಾ? ಸಾಧ್ಯವಾ ವಕೀಲ್ರೆ ಹೇಳಿ? ಮತ್ತೆ ಸುಮ್ನೆ ಅವೆಲ್ಲ ಕತೆ ಬೇಡ. ಅವ್ರು ಅವ್ರಿಗೂ ಏನೋ ಇದೆ, ಕಷ್ಟ ಸುಖ ಇದೆ, ಏನೋ ಇದೆ. ಸ್ವಂತ ತಂಗಿ ರಾಮಚಂದ್ರಪ್ಪನ್ ತಂಗಿ, ಗೊತ್ತಾಯ್ತಲ್ಲ? ರಾಮಚಂದ್ರಪ್ಪನ್ ತಂಗಿ ಅಂದ್ರೆ ಈಗ ಅವಳಿಗೂ ಒಂದ್ ಎಪ್ಪತ್ತು ವರ್ಷ ಅರವತ್ತು ವರ್ಷ ಆಗಿರ್ಬೇಕು. ಇಟ್ಕೊಂಡು ಏನ್ ಮಾಡ್ತಾಳೆ? ಮಕ್ಕಳಿಗೆ ಏನಾದ್ರು ಕೊಟ್ಟೋಗ್ತಾಳೆ. ಹ್ಮ್ ಅವ್ರ ಚಿಕ್ಕಮ್ಮ ಕೊಟ್ಟಿದ್ ಪ್ರಾಪರ್ಟಿ ಅವಳಿಗೆ ವಿಲ್ಲಲ್ಲಿ, ಅವ್ರು ಅವ್ರ ಮಕ್ಳಿಗೆ ಬಿಟ್ಟು ಹೋಗ್ತಾಳೆ ಅಷ್ಟೇ. ಕೊಟ್ರೆ ಏನಾದ್ರು ಉಂಟು. ಎಲ್ಲಿದೆ ಇದು ರಾಮಗೊಂಡನಹಳ್ಳಿ ಅಂದ್ರ? ಆ, ಮತ್ತೆ ಎಲ್ಲ ಒಳ್ಳೆ ಚೆನ್ನಾಗಿ ಭತ್ತ ಬೆಳೆಯೋ ಜಾಗ ಇದು. ಮತ್ತೆ ಆರ್ ಎಕರೆ ಎಂಟು ಎಕರೆ ಎಲ್ಲ ಇದೆ ನೋಡಿ. If you want to do it, you do it. Pay her something and get rid of this. Make yourself perfect. ಒಂದು ಜಾಯಿಂಟ್ ಮೆಮೊ ಹಾಕಿದ್ರೆ ಮುಗ್ದೋಯ್ತು. ಈರಿನ ಆಫ್ಟರ್ ಯಾರು ಕೇಳೋದಿಲ್ಲ ಅಂತ. ಇನ್ನೆರಡು ಐಟಮ್ಗೆ ಏಲ್ನೀಸ್ ಯಾರಾದವ್ರು ಗೊತ್ತಿಲ್ಲ, ಅವ್ರೇನು ಇವ್ರು ಬಂದಿಲ್ಲ ಅವ್ರು. ಸೊ ಅದೇನೋ ರಾಮ್ ಸಿದ್ದಬಸಪ್ಪ ತಗೊಂಡಿದ್ದೋ ಏನೋ ಗೊತ್ತಿಲ್ಲ. We don't know. These three ಅಂತೂ ಹೋಗುತ್ತೆ. She is satisfied with whatever that is available. ಒಂದೊಂದು ಎಕರೆಗೆ ಈಗ ಅಲ್ಲಿ ಮೂವತ್ತು ಲಕ್ಷ, ನಲ್ವತ್ತು ಲಕ್ಷ, ಐವತ್ತು ಲಕ್ಷ ಇದೆ. ಒಳಗಡೆ ಇತ್ತು ಅಂದ್ರೆ ಇಪ್ಪತ್ತು ಲಕ್ಷ ಇದೆ.
ಇಪ್ಪತ್ತು ಲಕ್ಷ ಇದೆ. ಇಪ್ಪತ್ತು ಲಕ್ಷ ಇಲ್ದಲ್ನೆ ಇವತ್ತು ಒಂದ್ ಎಕರೆ ಜಾಗ ದಾವಣಗೆರೆನಲ್ಲಿ ಎಲ್ಲೂ ಸಿಗುದಿಲ್ಲ. ಬರ್ಕೊಳ್ಳಿ. ಹಾರ್ಡ್ ಆ ಹುಡುಗನ ಹೆಸರು ಬರ್ಕೊಳ್ಳಿ. Heard Shri so and so for appellant on behalf of Virupakshaiah. What's your name? Rajendra S for S V Prakash. ಎಲ್ಲಿ ಅವ್ರ ಮೂಲಿಮನಿ? Where is Mister Umesh Mulimani? ಅವರೆಲ್ಲ ಬರ್ತಾ ಇಲ್ವಲ್ಲ ಈಗ ಎಸ್ ವಿ ಪ್ರಕಾಶ್ ಪರವಾಗಿ? ಅವ್ರೊಬ್ರು ಬರ್ತಿದ್ರಲ್ರಿ ಉಮೇಶ್ ಮೂಲಿಮನಿ ಅಂತ, ಎಲ್ಲಿ ಅವರು? ಇದರ್ ತಾನೆ ಅವ್ರಿಗೆ ಹೇಳಿ ಮತ್ತೆ ಸೆಟ್ಲ್ ಆಗುತ್ತೆ ಮ್ಯಾಟ್ರು. ಆಯ್ತಾ? ಆ Admittedly the properties belong to one Gowdra Sanna Mahadevappa. Full stop. He had two sons by name Ramappa and Sidbasappa. Full stop. Sidbasappa was married to Basamma. Full stop. After the death of Gowdra Sanna Mahadevappa, comma, a registered partition deed was executed between Ramappa and Sidbasappa. As per the said registered partition on, on twenty-seven twelve nineteen seventy-four marked at exhibit P two, full stop. As per the exhibit P two, comma, property bearing survey number eighty bar one, fifty-seven bar two, twenty-one bar six and two other properties had fallen to the share of Sri Siddhabasappa, full stop. Among them, comma, properties bearing number eighty bar one, fifty-seven bar two and twenty-one bar six are the subject matter of the suit in O S number so and so. O S number, I am dictating the judgment if you don't want. Three twenty-four of two thousand. All right, ಅಷ್ಟ್ ಮಾಡ್ಕೊಳ್ಳಿ. Subject matter of so and so, O S number three twenty-four of two thousand nine. First, after hearing for some time, counsel for contesting respondent seeks short accommodation till one twelve. Relist is on one twelve twenty twenty-three. ಹ್ಮ್. ಕರ್ಸ್ಕೊಟ್ರೆ ಉಂಟು. ಇಲ್ಲದಿದ್ರೆ ನಾನು ಆರ್ಡರ್ ಅದನ್ನ ಸೆಟ್ ಅಸೈಡ್ ಮಾಡ್ತೀನಿ. Suit decreed in part in respect of ನಿಮ್ ಕ್ಲೈಂಟ್ ನ ಕರ್ಸಿ. Parties are directed to be present to find out the feasibility of the amicable settlement. You pay her and get rid of.